ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? Crasta vlogsಗೆ ಸ್ವಾಗತ ನಿಮಗೆಲ್ಲರಿಗೂ. ನಿಮ್ಗೆ ಇವತ್ತೊಂದು ಸ್ಪೆಷಲ್ ಆಫರ್ ವಿಡಿಯೋ ತಂದಿದ್ದೀನಿ ನೋಡಿ. ಮಹಿಳೆಯರ ಹಾಗೆಯೇ ಪುರುಷರ ಹಾಗೆಯೇ ಮಕ್ಕಳ ಉಡುಪುಗಳಿದೆ. ಹಾಗೆಯೇ ವಿಡಿಯೋವನ್ನು ನೋಡ್ತಾ ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ನನ್ನ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ಬನ್ನಿ ನೋಡುವ ಏನೆಲ್ಲ ಇದೆ ಅಂತ. ಇಲ್ಲಿ ಕುರ್ತೀಸ್ ಇದೆ, ಕುರ್ತಾ ಸೆಟ್ ಇದೆ, ಹಾಗೆಯೇ ಲೆಹಂಗಾಸ್ ಇದೆ, ಗೌನ್ಸ್ ಇದೆ, ಹಾಗೆಯೇ ಮಕ್ಕಳ ಡ್ರೆಸ್, ಹಾಗೆಯೇ ಪುರುಷರ ಡ್ರೆಸ್ ಇದೆ. ಪ್ಯಾಂಟ್ ಶರ್ಟ್, ಟೀ ಶರ್ಟ್ ಆಗಲಿ, ಶರ್ಟ್ಸ್ ಅದು ಬ್ರ್ಯಾಂಡೆಡ್ ಇದೆ, ಬ್ರ್ಯಾಂಡೆಡ್ ಐಟಮಲ್ಲಿದೆ. ಹಾಗೆಯೇ ನೋಡ್ತಾ ಹೋಗಿ ಇವಾಗ ನೋಡಿ, ಇದೆಲ್ಲ ಕುರ್ತಾ ಸೆಟ್, ಕುರ್ತಾ ಸೆಟ್ ಅದಕ್ಕೆ ಮ್ಯಾಚಿಂಗ್ ಪ್ಯಾಂಟ್ಸು ಸಿಗುತ್ತೆ ನಿಮಗೆ, ಪ್ಲಾಜೋಸ್ ಇದೆ. ವೆಡ್ಡಿಂಗ್ ವೇರ್ಸ ಇದಿದೆ, ಗೌನ್ಸ್ ಇದೆ, ಲೆಹಂಗಾ ಸೆಟ್ ಇದೆ, ದುಲ್ಲನ್ ಲೆಹಂಗಾ ಇದೆ. ಹಾಗೆಯೇ ಸಾರಿಗೆ ಮ್ಯಾಚಿಂಗ್ ಬ್ಲೌಸಸ್ ಇದೆ, ಫ್ಯಾನ್ಸಿಯಲ್ಲೂ ಇದೆ, ರೆಗ್ಯುಲರು ಇದೆ. ಒಂದೊಂದಾಗಿ ನೋಡ್ತಾ ಹೋಗಿ. ಹಾಗೆಯೇ ಆದಷ್ಟು ಬೇಗ ಶಾಪಿಗೆ ವಿಸಿಟ್ ಕೊಡಿ, ಯಾಕೆಂದರೆ ಇದು ಸ್ವಲ್ಪ ದಿನವೇ ಇರುತ್ತೆ ಆಫರ್, ಜಾಸ್ತಿ ದಿನ ಇರಲ್ಲ. ಇದು ಮಾನ್ಸೂನ್ ಆಫರ್ ಇಟ್ಟಿದ್ದಾರೆ ಇವಾಗ. ಇದು ಎಲ್ಲಿ ಬರುತ್ತೆ ಶಾಪ್ ಅಂತ ನಾನು ಮುಂದೆ ಹೇಳ್ತೀನಿ ನಿಮಗೆ ವಿಡಿಯೋದಲ್ಲೇ. ಹಾಗೆಯೇ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಚಾನಲ್ಗೆ ನನಗೆ ಸಪೋರ್ಟ್ ಮಾಡಿ. ಜಾಹೀರಾತನ್ನು ಸಹ ನೋಡಿ, ಸ್ಕಿಪ್ ಮಾಡಬೇಡಿ ಯಾವುದನ್ನು ಸಹ ದಯವಿಟ್ಟು. ರೆಗ್ಯುಲರ್ ವೇರ್ ಕುರ್ತಾ ಸೆಟ್ ಅಂತೂ ತುಂಬ ಚೆನ್ನಾಗಿದೆ, ಅಫೋರ್ಡೆಬಲ್ ರೇಟಲ್ಲಿದೆ. ಹಾಗೆಯೇ ನಿಮಗೆ 20% ಡಿಸ್ಕೌಂಟ್ ಸಹ ಇದೆ ಇಲ್ಲಿ. ಮತ್ತು ಗೆಟ್ 1 ಬೈ 2 ಫ್ರೀ ಆ ಥರ ಎಲ್ಲ ಇದೆ ನೋಡಿ. ಇದು ಲೆಹಂಗಾಸ್, ಇದಕ್ಕೆ ನಿಮಗೆ ಮ್ಯಾಚಿಂಗ್ ಬ್ಲೌಸಸ್ ಇಲ್ಲಿ ಸಿಗುತ್ತೆ.
ಹಾಗೆಯೇ ಲೇಡೀಸ್ ಜೀನ್ಸ್ ಪ್ಯಾಂಟ್ ಇದೆ, ಟಾಪ್ಸ್ ಇದೆ. ಹಾಗೆಯೇ ಇದು ನೋಡಿ T shirt section, tops section ಎಲ್ಲ ತುಂಬ ಚೆನ್ನಾಗಿದೆ, ತುಂಬ ವೆರೈಟಿ ಇದೆ, ಕಲೆಕ್ಷನ್ ತುಂಬಾ ಇದೆ. ಆದಷ್ಟು ಬೇಗ ಭೇಟಿ ನೀಡಿ ಶಾಪಿಗೆ. ಒಂದೇ ಮಳಿಗೆಯಲ್ಲಿ ಮಹಿಳೆಯರ, ಪುರುಷರ, ಮಕ್ಕಳ ಎಲ್ಲ ಉಡುಪುಗಳು ಇದೆ. ಇದೆಲ್ಲ ರೆಡಿಮೇಡ್ ಬ್ಲೌಸ್ ಸೆಕ್ಷನ್ ನೋಡಿ. ಫ್ಯಾನ್ಸಿಯಲ್ಲಂತೂ ತುಂಬ ಕಲರ್ಸ್ ಇದೆ. ಇದು ಜೀನ್ಸ್ ಪ್ಯಾಂಟ್ಸ್ 1000ಗೆ 3. ಇದು ಚೂಡಿದಾರ್ಸ್, ಫಂಕ್ಷನ್ ವೇರ್ ಚೂಡಿದಾರ್ಸ್ಗಳು, ಹಾಗೆಯೇ ಗೌನ್ಸ್ಗಳು. ಇದು ನೋಡಿ ಫ್ಯಾನ್ಸಿ ಲೆಹಂಗಾಸ್ ಇದೆ. ಬ್ಲೌಸ್ ಸೆಕ್ಷನ್ ಅಂತೂ ತುಂಬಾ ಇದೆ. ಇವಾಗ ನೋಡಿ ಮಕ್ಕಳ ಸೆಕ್ಷನ್ ಬಂತು ನೋಡಿ. ಮಕ್ಕಳ ಗೌನ್ಸು, ಹಾಗೆಯೇ ಇಲ್ಲಿ ಚಿಕ್ಕ ಮಕ್ಕಳ ಟೀ ಶರ್ಟ್, ಹಾಗೆಯೇ ಗೌನ್ಸ್, ಹಾಗೆಯೇ ಡೈಲಿ ವೇರ್ಸ್ ಸಹ ಇದೆ. ಇದರಲ್ಲಿ ಸಹ ಡಿಸ್ಕೌಂಟ್ ಇದೆ. 100 ರುಪೀಸಿಗೆಲ್ಲ ಇದು ಶರ್ಟ್ಸ್ ಎಲ್ಲ ಇದೆ. ಮತ್ತು ಹಾಗೆ ಓವರ್ ಕೋಟ್ಸ್ ಇದೆ 109ಗೆ. ನೋಡಿ ಆಫರ್ ರೇಟೆಲ್ಲ ನಿಮಗೆ ಹಾಕಿದ್ದೀನಿ ನಾನು, ನೋಡ್ತಾ ಹೋಗಿ. ಫಾರ್ಮಲ್ ಪ್ಯಾಂಟ್ಸ್ ಇದೆ, ಜೀನ್ಸ್ ಪ್ಯಾಂಟ್ಸ್ ಇದೆ ಚಿಕ್ಕ ಮಕ್ಕಳಿಗೆ. ಹಾಗೆಯೇ ಹೆಣ್ಣು ಮಕ್ಕಳ ಗೌನ್ಸ್ ಅಂತೂ ತುಂಬ ಚೆನ್ನಾಗಿದೆ ಚಿಕ್ಕ ಚಿಕ್ಕ ಮಕ್ಕಳಿಗೆ.
ಪಾರ್ಟಿ ವೇರ್ಸ್ ಇದೆ. ಗಂಡು ಮಕ್ಕಳಿಗೆ ಹಾಗೆ ಪಾರ್ಟಿ ವೇರ್ ಡ್ರೆಸ್ ಎಲ್ಲ ಇದೆ. ಹಾಗೆಯೇ ನಾರ್ಮಲ್ ವೇರ್ಸ್ ಸಹ ಇದೆ, ಕಾಟನಲ್ಲಿ ಫ್ರಾಕ್ಗಳೆಲ್ಲ. ನೋಡ್ತಾ ಹೋಗಿ ಒಂದೊಂದಾಗಿ, ಹಾಗೆಯೇ ಭೇಟಿ ನೀಡಿ ಆದಷ್ಟು ಬೇಗ ಶಾಪಿಗೆ. ಹೆಣ್ಣು ಮಕ್ಕಳ ಕಲೆಕ್ಷನ್ ಅಂತೂ ತುಂಬಾ ಇದೆ. ಕಲರ್ಸ್ ಹಾಗೆಯೇ ಇಂಪೋರ್ಟೆಡ್ ಕಲರ್ ಇದೆ. ಇದಂತೂ ನಿಮಗೆ ಕೈಗೆಟುಕುವ ರೇಟಲ್ಲಿದೆ. ಹಾಗೆಯೇ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಕೊಡಿ ವಿಡಿಯೋಗೆ, ಹಾಗೆಯೇ ನಿಮ್ಮ ಅನಿಸಿಕೆ ಕಮೆಂಟ್ ಹಾಕಿ. ಇದು ನೋಡಿ, 1000ಗೆ 3 ಪ್ಯಾಂಟ್ಸ್. ಇದೀಗ ಪುರುಷರ ಸೆಕ್ಷನ್. ಇಲ್ಲಿ ನಿಮಗೆ ಬ್ರ್ಯಾಂಡೆಡ್ ಟೀ ಶರ್ಟ್ ಹಾಗೆಯೇ ಪ್ಯಾಂಟ್ಸ್. ಇದಂತೂ 1000ಗೆ ಆಫರ್ ಇದೆ, 1000ಗೆ 3 ಎಲ್ಲ. ಹಾಗೆಯೇ ಬೈ 2 ಇದೆ, ಹಾಗೆಯೇ 30% ಆಫರ್ ಇದೆ, 5% ಆಫರ್ ಇದೆ, 20% ಆಫರ್ ಇದೆ. ಇದು ನೋಡಿ, 495ಗೆ full hand T shirt. T shirt ಎಲ್ಲ ಬ್ರ್ಯಾಂಡೆಡ್ ಇದ್ದು, ಎಲ್ಲ ಕಂಪೆನಿ ಐಟಮ್ಸ್. ಹಾಗೆಯೇ ಟ್ರ್ಯಾಕ್ ಪ್ಯಾಂಟ್ಸ್ ಸಹ ಇದೆ, ಜಿಮ್ ಪ್ಯಾಂಟ್ಸ್ ಇದೆ, ಹಾಗೆಯೇ ಹಾಫ್ ಪ್ಯಾಂಟ್ ಅಂದರೆ ಬರ್ಮುಡಾ ಎಲ್ಲವೂ ಇದೆ.
ಹಾಗೆಯೇ ಜಿಮ್ ಟೀ ಶರ್ಟ್ ಇದೆ. ಇದೆಲ್ಲ ತುಂಬ ಕಡಿಮೆ ಪ್ರೈಸಿಗಿದೆ. ಆಫೀಸ್ ವೇರು, ಜೆಂಟ್ಸಿಗೆ ಆಫೀಸ್ ವೇರ್ ಎಲ್ಲ ಇದೆ. Casual pants, shirts. Buy one get two free ಎಲ್ಲ ಇದೆ. ಹಾಗೆಯೇ ಇಲ್ಲಿ ಸ್ಟಾಫ್ ಎಲ್ಲ ಚೆನ್ನಾಗಿ ಸಹಕರಿಸ್ತಾರೆ ನಿಮಗೆ. ಎಲ್ಲ ಬಟ್ಟೆಗಳು ನೋಡಲಿಕ್ಕೆ ಏನು ಕಿರಿಕಿರಿ ಮಾಡೋದಿಲ್ಲ. ನಿಮಗೆ ಇಷ್ಟ ಆದರೆ ತಗೊಳ್ಬೋದು. ಯಾವ ಬ್ರ್ಯಾಂಡ್ ಇದೆ ಅಂತ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿಡ್ತೀನಿ ನಿಮಗೆ. ಡಿಸ್ಕ್ರಿಪ್ಷನ್ ನೋಡಿ. ನಿಮಗೆ ಅಡ್ರೆಸ್ಸಸ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇಲ್ಲಾಂದರೆ ಕಮೆಂಟಲ್ಲಿ ಕೇಳ್ಬೋದು ನೀವು. ಕಮೆಂಟಲ್ಲಿ ಹೇಳ್ತೀನಿ ನಾನು ಕೇಳಿದರೆ. ಹಾಗೆಯೇ ನನ್ನ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದ. Thank you. Next ವಿಡಿಯೋದಲ್ಲಿ ಸಿಗುವ.